ಅಮ್ಮಣಿ, ಸರೋಜಮ್ಮ, ಸರೋಜಮ್ಮ, ಎಲ್ಲ ಬಾರಮಣಿ, ಎಷ್ಟೊತ್ತು ಮಾಡ್ತೀಯಾ? ತಡ ಮಾಡ್ಕೊಂಡು ಹೋದ್ರೆ ಬಿಸ್ಲಾಗ್ಬಿಡುದು. ಬಾ ಬಾ ಬಿರ್ನೆ, ಏನ್ ಮಾಡ್ತಿದ್ಯಾ ಬಾರೆ ಅಮ್ಮಣಿ? ಹ್ಞೂ ಬಂದೆ ಕಣ್ ತಡಿಯತ್ತೆ, ಬಟ್ಟೆ ಬೆಡ್ಶೀಟ್ ಎಲ್ಲ ತಕೊಂಡ್ತಿದೀನಿ ತಡ್ರಿ, ಬಂದೆ ಬಂದೆ, ಇನ್ನೇನ್ ಆಯ್ತು ತಡ್ರಿ. ಹ್ಮ್, ನಮಸ್ಕಾರ ಕಣ್ರಪ್ಪ, ಎಲ್ಲಾರು ಹೆಂಗಿದ್ರ? ನಾನಂತೂ ತುಂಬಾ ಚೆನ್ನಾಗಿ ಆರೋಗ್ಯವಾಗಿ ಖುಷಿಯಿಂದ ನೆಮ್ಮದಿಯಾಗಿದ್ದೀನಿ ಕಣ್ರಪ್ಪ. ನೀವು ಕೂಡ ತುಂಬಾ ಚೆನ್ನಾಗಿ ಆರೋಗ್ಯವಾಗಿ ಖುಷಿಯಿಂದ ನೆಮ್ಮದಿಯಿಂದ ಇರ್ಲಿ ಅಂತ ಆ ದೇವ್ರನಲ್ಲಿ ಪ್ರಾರ್ಥನೆ ಮಾಡ್ತಾ ಬನ್ನಿ ಇವತ್ತಿನ ವಿಡಿಯೋನ ಶುರು ಮಾಡೋಣ. ಏನಂದ್ರೆ ಆ ನಾನು ನನ್ನ ಸೊಸೆ ಇಬ್ರಾಳು ಇವತ್ತು ಬಟ್ಟೆ ತೊಳೆಯಕ್ಕೆ ಕೆರೆ ಹತ್ರ ಹೋಗ್ತಿದ್ವಿ ಕಣಪ್ಪ. ಕೆರೆ ಹತ್ರ ಹೋಗ್ಬಿಟ್ಟು ಬಟ್ಟೆ ತೊಳ್ಕೊಂಬರೋಣಂತ. ಯಾಕಂದ್ರೆ ಏನೋ ಮೋಟ್ರ್ ಏನೋ ಕೆಟ್ಟೋಗ್ಬಿಟ್ಟು ನಮ್ಮೂರಲ್ಲಿ ಇವತ್ತು ಬೆಳಿಗ್ಗೆ ನೀರ್ ಬಿಟ್ಟಿಲ್ಲ. ಅದಕ್ಕೆ ಅತ್ಲಾಗಿ ನಾನು ಕೆರೆ ಹತ್ರ ಹೋಗಿ ಬಹಳ ದಿವಸ ಆಯ್ತು, ಕೆರೆ ಎಲ್ಲ ಎಷ್ಟ್ ನೀರ್ ತುಂಬೈತೆ ಎಷ್ಟ್ ನೀರ್ ಐತೆ ಅಂತ ನನಗೂ ಒಂಥರ ಖುಷಿ. ಹಳೆ ಕಾಲದಲ್ಲೆಲ್ಲ ನಾವೆಲ್ಲ ಬಟ್ಟೆ ಎಲ್ಲ ತೊಳೆಯಕ್ಕೆಲ್ಲ ಕೆರೆ ತಾವ ಈ ನದಿ ನೀರು ಹರಿದೋಗುತ್ತೆ ನೋಡಿ, ಅಲ್ಲೆಲ್ಲ ಹೋಗ್ತಿದ್ದು. ಇವಾಗ ಏನು ಇಲ್ಲ ಕಣ್ರಪ್ಪ, ಒಳ್ಳೆ ನೀರು ಅಲ್ಲಿ ಇಲ್ಲಿ ಹೋಗಿ ಬಟ್ಟೆ ಎಲ್ಲ ತೊಳ್ಕೊಂಡ್ ಬರ್ತಿದ್ದು. ಇವಾಗ ಏನಿಲ್ಲ, ಸೀದಾ ಮನೆ ಮುಂದೆನೇ ನೀರ್ ಬರುತ್ತೆ, ಇಲ್ಲೇ ನೆನೆ ತೊಳ್ಕೊಳೋದು. ಹಾ ಏನ್ ಮಾಡ್ತೀರಾ, ಕಾಲ ಕಾಲ ಬದ್ಲಾಗ್ತಾ ಬರುತ್ತೆ, ಕಾಲ ಬದ್ಲಾಗ್ದಾಗ ನಾವು ಬದ್ಲಾಗ್ತಿರ್ಬೇಕಲ್ವಾ. ಆದ್ರೂ ಇವತ್ತು ಯಾಕ ನೀರ್ ಬಿಟ್ಟಿಲ್ಲ, ಮೋಟ್ರು ಕೆಟ್ಟೋಗೈತೆ, ಇನ್ನೇನ್ ರಿಪೇರಿ ಮಾಡ್ತಿದಾರಂತೆ. ಆದ್ರೂ ಇವತ್ತು ಹೋಗ್ಬಿಟ್ಟು ಬಟ್ಟೆ ಎಲ್ಲ ತೊಳ್ಕೊಂಬರೋದಂತ ಹೋಗ್ತಿದೀವಿ. ಹ್ಮ್ ಬನ್ನಿ ಇವತ್ತಿನ ವಿಡಿಯೋನ ಶುರು ಮಾಡೋಣ ಬರ್ರಿ. ಈ ಹುಡುಗಿ ಎಷ್ಟೊತ್ ಮಾಡ್ತಾಳ? ಬಿರ್ನೆ ಬಾರಮಣಿ, ಬಿಸ್ಲಾಗ್ಬಿಟ್ರೆ ಬಟ್ಟೆ ತೊಳಿಯಕ್ಕಾಗಲ್ಲ, ಜಾಸ್ತಿ ಬಿಸ್ಲು, ರೂಢಿ ಇಲ್ಲ ಏನಿಲ್ಲ, ಅಭ್ಯಾಸ ಇರಲ್ಲ, ಬಿಸ್ಲಾಗ್ಬಿಟ್ರೆ ಅಲ್ಲಿ ಕೂತ್ಕೊಂಡ್ ಬಟ್ಟೆ ತೊಳಿಯಕ್ಕಾಗಲ್ಲ ನೋಡು, ಹಿಂಸೆ ಆಗುತ್ತೆ. ಬಾ ಬಿರ್ನೆ ಹೋಗನ್ ಬಾರಮಣಿ.
ಎಲ್ಲ ಇದ್ಯಾಕೆ ಆ ಹುಡುಗಿ ಹಿಂಗ್ ಕೂಕಡ್ತಿದ್ಯೋ, ಎಲ್ಲ ಕರಿತಿದ್ಯಾ, ಎಲ್ಲ ಹೋಗ್ ಬರಂ ಬಾರೆ ಅಮ್ಮಣಿ ಒತ್ತಾಯ್ತು ಅಂತ ಎಲ್ಲೋಗ್ತಿದ್ದೀರ್ರೆ?
ಎಲ್ಲೂ ಹೋಗ್ತಿಲ್ಲ ಕಣಜ, ಇಲ್ಲ ಕೆರೆ ತಾವ್ ಹೋಗ್ತಿದೀವಿ. ಕೆರೆ ತಾವ್ ಹೋಗ್ಬಿಟ್ಟು ಒಂದೆರಡು ಬಟ್ಟೆ ಇದ್ದು, ಬಟ್ಟೆ ಹಂಗೆ ಬೆಡ್ಶೀಟ್ಗಳೆಲ್ಲ ಇದ್ದು, ಅವೆಲ್ಲ ಹೋಗಿ ತೊಳ್ಕೊಂಬರೋದಂತ ಹೋಗ್ತಿದೀವಿ.
ನೋಡ ನೋಡ ಈ ಅಜ್ಜಿ ಹೆಂಗ್ ಮಾತಾಡ್ತಾಳಂತ. ಅಲ್ಲ ಕಡೆ ಮನೆ ಮುಂದೆ ನೀರ್ ಬರುತ್ತೆ ಅಂತದ್ರಲ್ಲಿ ನೀನು ಕೈ ಆಗಲ್ಲ, ಕಾಲ್ ನೋವು ಕೈ ನೋವು ಅಂತ ಬೇರೆ ಮಾಡಿ ಹೇಳ್ತಿರ್ತೀಯ. ಅಂತದ್ರಲ್ಲಿ ಹೋಗ್ಬಿಟ್ಟು ಕೆರೆ ತ ಹೋಗ್ಬಿಟ್ಟು ಬಟ್ಟೆ ತೊಳ್ಕೊಂಡ್ ಬರ್ತೀಯ ನೀನು? ಹಾ, ಏನು ಬೇಡ ಸುಮ್ನಿರು, ಸುಮ್ಮನ್ ಕುಕ್ಕಳೆ, ಏನು ಬೇಡವು, ಮನೆ ಮುಂದೆನೆ ನಲ್ಲಿ ಐತೆ, ನೀರ್ ಬಿಡ್ತಾರ್ ಕಣ್ ಸುಮ್ನಿರು, ಇಲ್ಲೇನೆ ಬಟ್ಟೆ ತೊಳೆಯುವಂತೆ, ಕೆರೆ ತಾವೇನಕ್ಕೆ ಹೋಗ್ತೀಯ ಮಾಡಿ ಕ್ಯಾಮೆ ಇಲ್ದಲೆ ಸುಮ್ಮನಿರೆ. ಆಹ್ ಒಂದೆರಡೆ ಚೀರನೇ ಕೈ ನೋವು ಕಾಲ್ ನೋವು ಅಂತ ಅಯ್ಯ ಅಂತಿರ್ತೀಯ, ಅಂತದ್ರಲ್ಲಿ ತಿರ್ಗಾ ನೀನು ಕೆರೆ ತಾವ್ ಹೋಗ್ ಬಂದ್ಬಿಟ್ರೆ ನಮ್ಗ್ ಬಿಡ್ತೀಯ ನೀನು? ಹಾ, ಹಾಸ್ಪಿಟ್ಲ್ ಕರ್ಕೊಂಡು ಹೋಗ್ಬೇಕಾಗುತ್ತೆ ಸುಮ್ನಿರು. ಮತ್ತೆ ರಾತ್ರಿ ಎಲ್ಲ ನಿದ್ದೆ ಕೊಡಲ್ಲ, ಕೈ ನೋವು ಕಾಲ್ ನೋವು ಅದೆಂತದ ಔಷಧಿ ಹಸ್ರಿ ಮಾತ್ರೆ ಕೊಡ್ರಿ ಅಂತ ಅಯ್ಯ ಅನ್ನಿಸ್ತಿರ್ತೀಯ ನೋಡಿ, ಇವಾಗ್ಲೇ ಹೇಳ್ತಿದೀನಿ.
ಏನು ಆಗಲ್ ಕಣ್ ಸುಮ್ನಿರಜ, ಹಂಗಂತ ಕೈ ನೋವು ಕಾಲ್ ನೋವು ಅನ್ಕೊಂಡು ಸುಮ್ನಾಗ್ಬಿಟ್ರೆ ಹಂಗೇನೆ ಕೈ ಕಾಲೆಲ್ಲ ಹಂಗೆ ಇಟ್ಕೊಂಡ್ಬಿಡ್ತವೆ. ಏನು ಆಗಲ್ ಕಣ್ ಸುಮ್ನಿರು. ಹ್ಮ್ ಕಷ್ಟ ಆದ್ರೂ ಪರವಾಗಿಲ್ಲ, ನೋವಾದ್ರೂ ಪರವಾಗಿಲ್ಲ, ಒಂಚೂರು ಆ ಕಡೆ ಈ ಕಡೆ ಓಡಾಡಿ ಒಂದ್ ಸ್ವಲ್ಪ ದೇಹ ಎಲ್ಲ ಭಾರ ಕಡಿಮೆ ಮಾಡ್ಕೊಳ್ತೀನಿ. ಇಲ್ಲ ಅಂದ್ರೆ ಆ ತಿಂದಿದ್ದೆಲ್ಲ ಅರ್ಗಲ್ಲ ಕಣ್ ಸುಮ್ನಿರಜು. ಕುಂತಿತ್ತಾವಲೆ ಬೆಳಗ್ಗಿಂದ ಸಂಜೆ ಗಂಟೆ ಎಷ್ಟೊತ್ತಂತ ಕೂತ್ಕೊಂಡು ನಾನು, ನೀನೇ ಹೇಳು.
ಈಗಲೇ ನೋಡಿ ಇವಾಗ್ಲೇ ಹೇಳ್ತಿದೀನಿ, ನೀನ್ ಕೆರೆ ತಾವ್ ಹೋಗ್ಬಿಟ್ಟು ಬಟ್ಟೆ ತೊಳ್ಕೊಂಡಾರ ಬಾ, ಇಲ್ಲ ಮಂತಾವ್ಲೇ ಇರು, ನನ್ಗವೆಲ್ಲ ಗೊತ್ತಿಲ್ಲ. ಆ, ನೀನ್ ಹೇಳಿದ್ ನನ್ನ ಮಾತು ಕೇಳಲ್ಲ ಅಂತ ನನಗ್ ಚೆನ್ನಾಗ್ ಗೊತ್ತು. ಹೋಗದಿದ್ರೆ ಹೋಗು, ತಿರ್ಗಾ ಬಂದ್ಬಿಟ್ಟು ಕೈ ನೋವು ಬರ್ತೈತೆ ಕಾಲ್ ನೋವು ಬರ್ತೈತೆ ಅಂತ ಮನೆ ಮಂದಿಗೆಲ್ಲ ಅಯ್ಯೋ ಅನ್ಸ್ಬೇಕಲ್ಲ ನೀನು, ಅವಾಗಿರೋದ್ ನಿನ್ನ ಮಾತು. ಇವಾಗ ಯಾಕೆ ಹೇಳು?
ಮುಂದೆನೆ ನೀರ್ ಬಂದ್ರು ಕೆರೆ ತ ಹೋಗ್ಬಿಟ್ಟು ಬಟ್ಟೆ ತೊಳಿತೀನಂತ ಹೇಳ್ತಿದೀಯಲ್ಲ, ಯಾಕೆ ನೀರ್ ಬಿಟ್ಟಿಲ್ವೇನೆ?
ಇಲ್ಲ ಕಣ್ ಸುಮ್ನಿರಜ, ನೀರ್ ಬಿಟ್ಟಿದ್ರೆ ನಾವೆಲ್ಲ ಹೋಗ್ತಿದ್ದು. ಇವತ್ತೇನ ಮೋಟ್ರ್ ಏನೋ ಕೆಟ್ಟೋಗ್ಬಿಟ್ಟು ನೀರ್ ಬಿಟ್ಟಿಲ್ಲ. ಆ ಹುಡುಗಿ ಬಟ್ಟೆ ಬೆಡ್ಶೀಟ್ ಎಲ್ಲಾನು ಅತ್ತೆ ಐತತೆ, ಹೋಗ್ಬಿಟ್ಟು ಅತ್ಲಾಗಿ ಕೆರೆ ನೀರು ಬಹಳ ಚೆನ್ನಾಗಿ ಬಣ್ಣ ಇದು ಮಾಸಿರೋ ಬಟ್ಟೆ ಅವು ಇವು ಎಲ್ಲ ಬಹಳ ಚೆನ್ನಾಗಿ ಕೊಳೆ ಎಲ್ಲ ಹೋಗುತ್ತೆ, ಅಲ್ಲೇ ಹೋಗಿ ತೊಳ್ಕೊಂಬರೋಣತೆ ಅಂತ ಬೆಳಿಗ್ಗೆಯಿಂದಾನೆ ಹೇಳ್ತಿದ್ದಾಳೆ. ಅತ್ಲಾಗ ಆ ಹುಡುಗಿಗೆ ಒಬ್ಳಿಗೆ ಇನ್ನೇನ್ ಕಳ್ಸನ್ ಹೇಳು, ನಾನೇ ಅಲ್ಲೇ ಎಲ್ಲಾರು ನೆರಳಲ್ಲೆಲ್ಲಾರು ಕೂತ್ಕೊಂತೀನಿ, ಅವಳು ಬಟ್ಟೆ ಎಲ್ಲ ತೊಳ್ಕೊಂತಾಳೆ, ಸುಮ್ನಿರ್ ಏನು ಆಗಲ್ಲ, ಹೋಗ್ ಬರ್ತೀನಿ.
ಹೋಗ್ ಬಾರಮ್ಮ, ನನ್ಗೇನಾಗ್ಬೇಕಾಯ್ತೆ, ಏನಾರ ಮಾಡ್ಕೊಳ್ರಿ. ಅತ್ತೆ ಸೊಸೆ ಇಬ್ರಾಳುನು ಸರಿ ಇದ್ದೀರಾ, ನನ್ನ ಮಾತು ಎಲ್ಲಿ ಕೇಳ್ತೀರಾ, ಹೋಗ್ರಿ.
ರಂಗಜ್ಜ ಯಾಕೆ ಏನಾಯ್ತು? ಹಿಂಗ್ ಗಲಾಟೆ ಮಾಡ್ತಿದ್ರಲ್ಲ, ಯಾರಾರ ಕೇಳಿಸ್ಕೊಂಡವ್ರು ಅಕ್ಕಪಕ್ಕ ಯಾರಾರ ಕೇಳಿಸ್ಕೊಂಡವ್ರು ನಿಜವಾಗ್ಲೂ ನೀವು ಜಗಳ ಆಡ್ತಿರ್ಬೇಕು ಅನ್ಕೋಬೇಕು, ಹಂಗ್ ಕಿರ್ಚಾಡ್ತಿದ್ದೀರಪ್ಪ. ಯಾಕಜ್ಜ ಯಾಕೇನಾಯ್ತು? ಗೌರಜ್ಜ ಯಾಕಜ್ಜ? ಏನು ಇಲ್ಕಣ್ ಬಾರೆ ಅಮ್ಮ ನಿನ್ನ ಹತ್ರಮ್ಮ, ನಿಮ್ ರಂಗಜ್ಜದ್ದು ಯಾವಾಗ್ಲೂ ಇದ್ದಿದ್ದೆ ಬಾ, ಅವ್ರು ಯಾಕೆ ತಲೆಗೆ ಹಾಕಡ್ತೀಯ ನೀನು? ನಿಧಾನಕ್ ಮಾತಾಡೋದ ನಿಧಾನಕ್ ಮಾತಾಡಂತ ಹೇಳಿರೋದನು ಒಂದ್ ನೀರ್ ಕೊಡ ಅನ್ನೋದಕ್ಕೂ ಕಿರ್ಚಾಡ್ಕೊಂಡಿದ್ದಾನೆ ಮಾತಾಡುತ್ತಪ್ಪ ನಿಮ್ಮ ನಿಮ್ಮ ಅಜ್ಜ. ಹಾ, ನಾನು ಹೇಳಿ ಹೇಳಿ ಸಾಕಾಗ್ಬಿಟ್ಟಿದ್ದೀನಿ ಅತ್ಲಾಗಿ.
ನೋಡ ಈ ಅಜ್ಜಿ ಹೆಂಗ್ ಮಾತಾಡ್ತಾಳಂತ. ಅಲ್ಲ ಕಣೆ, ನಾನ್ ನೋಡಿರೆ ನೀನು ಬಟ್ಟೆ ತೊಳೆಯಕ್ ಹೋಗೋದ್ ಬೇಡ ಕಣೆ ಕೆರೆ ತಾವಂತ ಹೇಳಿರೆ, ನೀನ್ ನೋಡಿರೆ ಇವಾಗ ಜೋರ ಕಿರ್ಚಾಡ್ತೀಯ ಮಾತಾಡ್ತೀಯ ಅಂತ ಹುಡುಗಿ ಮುಂದೆ ಹೇಳ್ತಿದೀಯ. ಆ ಏನು ಕಿರ್ಚಾಡ್ತಿದ್ದೀನಂತ ಹೇಳ ಹುಡುಗಿಗೆ.
ಓ ರಂಗಜ್ಜ, ನೀನೊಂಚೂರು ನಿಧಾನಕ್ ಮಾತಾಡು. ಆಹಾ, ನೋಡ್ ನೀನ್ ಹೆಂಗ್ ಕಿರ್ಚಾಡ್ತೀಯ ಅಂತ, ನಿನ್ಗೆ ಸುಸ್ತಾಗಲ್ವೇನಜ್ಜ ನಿನ್ಗೆ?
ಅಮ್ಮಣಿ ನೇತ್ರಮ್ಮ, ನನಗೆ ಮೊದ್ಲಿಂದಾನು ರೂಢಿ ಆಗ್ಬಿಟ್ಟೈತೆ ಹಿಂಗೆ ಕಿರ್ಚಾಡಿ, ನನಗೆ ಅಭ್ಯಾಸ. ನಾನು ಮಾತಾಡ್ಬೇಕಾದ್ರೆ ಹಿಂಗೆ ಮಾತಾಡೋದು. ನಂದಿರ್ಲಿ, ನಿಮ್ಮ ಅಜ್ಜಿಗೆ ಏನು ಬೈತಿದ್ದೀನಂತ ಕೇಳು ಮೊದ್ಲು ನೀನು, ನನಗೆ ಯಾಕೆ ಕೇಳ್ತಿದೀಯ?
ಗೌರಜ್ಜಿ ಯಾಕೆ ಏನಾಯ್ತು? ಆ ರಂಗಜ್ಜ ಈ ಪಾಟಿ ಕೋಪ ಮಾಡ್ಕೊಂಡೈತಲ್ಲ ಏನು ಕಂತ? ಅಮ್ಮಣ್ಣಿ ನೇತ್ರಮ್ಮ, ಏನು ಇಲ್ಲ ಕಣಮ್ಮ, ಬೆಳಿಗ್ಗೆಯಿಂದ ಬೇರೆ ಮೋಟ್ರ್ ಬೇರೆ ಕೆಟ್ಟೋಯ್ತು ನೋಡು, ನೀರ್ ಬೇರೆ ಬಿಟ್ಟಿಲ್ಲ. ಅದಕ್ಕೆ ನಮ್ ಸರೋಜಮ್ಮ ಇದ್ದಿದ್ದು ಬಟ್ಟೆ ಬೇರೆ ತೊಳಿಬೇಕಿತ್ತು, ಅದಕ್ಕೆ ಆ ಹುಡುಗಿ ಇದ್ದಿದ್ದು ಹೋಗ್ಬಿಟ್ಟು ಬಟ್ಟೆ ತೊಳ್ಕೊಂಡ್ ಬರೋಣಂತೆ ಕೆರೆ ತ ಹೋಗ್ಬಿಟ್ಟು ನೀರಿಲ್ ಬಿಟ್ಟಿಲ್ಲ ಏನಿಲ್ಲ, ಮಾಸಿರೋ ಬಟ್ಟೆಗಳು ಹಂಗೇನೇನೆ ಆ ಬೆಡ್ಶೀಟು ಅವು ಇವು ಇದಾವೆ, ಕೆರೆ ನೀರಲ್ಲಿ ಬಹಳ ಚೆನ್ನಾಗಿ ಹೋಗುತ್ತೆ ಕೊಳೆ ಎಲ್ಲ, ಆ ಬೇಗ ಹೋಗಿ ರಪ್ಪನ್ ಹೋಗಿ ತೊಳ್ಕೊಂಡ್ ಬಂದ್ಬಿಡೋಣ ಅಂತ ಹೇಳ್ತಿದ್ಲು ಆ ಹುಡುಗಿ. ಅದಕ್ಕೆ ಒಬ್ಳೆ ಇನ್ನೇನಮ್ಮ ಹೋಗ್ತೀಯಾ, ನಾನು ಬರ್ತೀನಿ ನಡಿ ನಿನ್ ಜೊತೆ ಅಂತ ಹೇಳದ್ನಮ್ಮ. ಅದಕ್ಕೆ ಅಷ್ಟ್ರಲ್ಲಿ ನಿಮ್ ರಂಗಾಜಿ ಬಂದಿದ್ದು, ಏನು ಬೈದ್ ಮಕ ಬೈತೈತಲ್ಲಮ್ಮ, ಕೇಳಿಸ್ಕ ಏನೇನಂತ ಬೈತೈತಂತ ನೀನೇ ಕೇಳಿಸ್ಕೊಳಮ್ಮ, ನಂದ್ರಲ್ಲಿ ಇದೇನಮ್ಮ ತಪ್ಪೈತೆ, ಈ ಮಾತಾಡಿದ್ರಲ್ಲಿ ನಂದೇನ್ ತಪ್ಪೈತೆ ನೀನೇ ಹೇಳು. ಯಾಕ್ ರಂಗಜ್ಜ, ಆಹಾ ಗೌರಜ್ಜಿಗೆ ಏನಕ್ ಬೈತಿದ್ಯಾ ಅಂತ ನೀನು, ಅಂತದ್ ಏನ್ ತಪ್ಪೈತಂತ ಇವಾಗ ಅಜ್ಜಿಗ್ ಬೈತಿದ್ಯಲ್ಲ ನೀನು? ಆ ಸುಮ್ನಿರು, ಹೋಗಿ ಬಟ್ಟೆ ಎಲ್ಲ ತೊಳ್ಕೊಂಡ್ ಬರ್ತೀವಿ. ನಾನು ಹೆಂಗ ಬಟ್ಟೆ ತೊಳಿಬೇಕಿತ್ತು, ಕೆರೆ ತ ಹೋಗೋಣಂತಿದ್ದೆ, ಅಷ್ಟರಲ್ಲಿ ಹೆಂಗ ಯಾರು ಬರಲ್ಲ ಅಂತ ನಾನು ಸುಮ್ನೆ ಆಗಿದ್ದೆ. ಹೆಂಗ ಅಷ್ಟರಲ್ಲಿ ಗೌರಜ್ಜಿನೇ ನಾನು ಬಟ್ಟೆ ತೊಳಿಯಕ್ ಹೋಗ್ಬೇಕಣಮ್ಮ ಅಂತ ಹೇಳ್ತಿದಾರೆ, ಹೆಂಗ ನಾನು ಅವ್ರ ಜೊತೆ ಹೋಗ್ಬಿಟ್ಟು ಬಟ್ಟೆ ಎಲ್ಲ ಸೆಣ್ಕೊಂಡ್ ಬರ್ತೀವಿ, ಸುಮ್ನಿರು ನೀನು, ಅದೇ ಯಾಕೆ ಹಿಂಗ್ ಜಗಳ ಆಡ್ತಿದ್ಯಾ ಗೌರಜ್ಜಿ ಮೇಲೆ?
ಕಣಮ್ಮ ನೇತ್ರಮ್ಮ, ನೀನು ನಿಮ್ಮ ಅಜ್ಜಿ ಮಾತು ಕೇಳ್ಕೊಂಬಿಟ್ಟು ಹಿಂಗ್ ಮಾತಾಡಿದ್ರೆ ಸರಿನಾ? ಈಗ ಕೇಳಿಲಿ, ನಾನೇನು ಕೋಪ ಮಾಡ್ಕೊಂಡೆ ಅಂತ ಹೇಳ್ತೀನಿ ಕೇಳಲಿ. ಇಲ್ಲಿಂದ ಅಂಗಡಿ ಮಂತಾವ್ಲೋ ನಿಮ್ಮಂತಾವ್ಲೋ ನಾವು ಒಂದು ಹತ್ತು ಹೆಜ್ಜೆ ನಡೆದ್ರೇನೆ ಕಾಲ್ ನೋವು ಕೈ ನೋವು ಅಂತ ಅಯ್ಯ ಅಂತಿರ್ತಾಳೆ, ಸೊಂಟ ನೋವು ಅಂತ. ಅಂತದ್ರಲ್ಲಿ ಇಲ್ಲಿಂದ ಕೆರೆ ತ ಹೋಗ್ಬಿಟ್ಟು ಬಟ್ಟೆ ತೊಳ್ಕೊಂಡ್ ಬರೋಷ್ಟೊತ್ತಿಗೆ ಇವಳು ಏನಾಗ್ಬೇಡ, ನೀನೇ ಲೆಕ್ಕ ಹಾಕು. ಆ ಇವಳು ತೀಟಿಗೆ ಇವಳು ಸುಮ್ನಾದ್ರೂ ಪರವಾಗಿಲ್ಲ ಕಣೆ ಅಮ್ಮಣ್ಣಿ, ಮನೆಯವ್ರಿಗೆಲ್ಲ ಅಯ್ಯೋ ಅನ್ನಿಸ್ತಾಳೆ. ಕೈ ನೋವು ಕಾಲ್ ನೋವು ಔಷಧಿ ಹತ್ರಿ ಮಾತ್ರೆ ಕೊಡ್ರಿ ಇಲ್ಲಿ ಹಂಗೆ ಹಿಂಗೆ ಅನ್ಕೊಂಡು ಬ್ಯಾಡವಲ್ಲ ಇವಳ ಕತೆ. ಅದಕ್ಕತ್ಲಾಗಿ ಈ ಪೇಚಾಟಕ್ಕಿಂತ ಸುಮ್ನೆ ಮಂತ ಉಳ್ಕಳೆ ಅಂತ ಹೇಳಿದ್ರು ನನ್ನ ಮಾತು ಕೇಳ್ತಿಲ್ಲ ನೋಡಮ್ಮಣಿ.
ಗೌರಜಿ, ರಂಗಜ್ಜ ಹೇಳ್ತಿರೋದ್ರಲ್ಲೂ ನಿಜ ಐತೆ. ನೀನ್ ಬರೋದೇನೋ ಆಸೆಗೇನೋ ಖುಷಿಗ್ ಬಂದ್ಬಿಡ್ತೀಯಾ, ಆ, ತಿರ್ಗಾ ಅಲ್ಲಿಂದ ನಡ್ಕೊಂಡ್ ಬಂದ್ಬಿಟ್ಟು ಕಾಲ್ಗಿಲ್ ನೋವು ಬಂದ್ರೆ ಏನ್ ಮಾಡ್ತೀಯ ಹೇಳು? ಹಾ, ಬಿಡತ್ಲಾಗ ಹೋಗ್ಲಿ, ನಾನು ಸರೋಜಮ್ಮ ಹೋಗ್ ಬರ್ತೀವಿ, ಬಟ್ಟೆ ತೊಳ್ಕೊಂಡ್ ಬರ್ತೀವಿ, ನೀನೇನೇನ್ ಮಾಡಕ್ ಬರ್ತೀಯ? ನೋಡ್ದೇನೆ ಅಮ್ಮಣ್ಣಿ, ನೀನು ಇಷ್ಟೊತ್ತರೆಗೂ ಇದ್ದು ನೋಡೀಗ ನಿಮ್ಮ ಅಜ್ಜನ ಪರವಾಗಿ ಮಾತಾಡ್ತಿರೋದು. ಏನು ಆಗಲ್ ಕಣ್ ನಡಿಯ ಅಮ್ಮಣ್ಣಿ, ಕಾಲ್ ನೋವು ಕೈ ನೋವು ಅನ್ಕೊಂಡ್ ಕೂತ್ಕೊಂಡ್ಬಿಟ್ರೆ ಅದೇನೋ ಅಂತಾರಲ್ಲ ಹಂಗೆ ಅಂತ. ಎಷ್ಟು ದಿವಸ ನಾನು ಕೆರೆ ತಗೋಗ್ಬಿಟ್ಟು ಒಬ್ಳೆ ಬಟ್ಟೆ ತೊಳ್ಕೊಂಡ್ ಬಂದಿಲ್ಲ, ಹೊಲ ತವ ತೋಟ ತವಾಗಿಲ್ಲ. ನಡಿ, ಆ ಒಂದ್ ದಿವಸ ಹೋಗಿ ಬಟ್ಟೆ ತೊಳ್ಕೊಂಬಂದ್ರೆ ಏನು ಆಗಲ್ಲ. ನಾನೇನಲ್ಲಿ ಬಟ್ಟೆ ಅಂತ ತೊಳಿಯಲ್ಲ, ಏನಂದ್ರೆ ಒಂದ್ ಗಳಿಗೆ ನಿಮ್ ತಾವನು ಕೂತ್ಕೊಂಡು ಮಾತಾಡ್ಕೊಂಡ್ ಬರ್ತೀನಿ ನಡಿಯ ಅಮ್ಮಣ್ಣಿ. ಮಂತಾವ ಕುಂತು ಕುಂತು ನನಗೂ ಬೇಜಾರಾಗ್ತೈತ್ ನಡಿ.
ಇಷ್ಟ ಕಣಮ್ಮ, ಏನಾರ ಮಾಡ್ಕ, ನನಗೂ ಹೇಳಿ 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 ಸಾಕಾಗ್ಬಿಟ್ಟೈತತ್ಲಾಗಿ, ಏನಾರ ಮಾಡ್ಕೊಳ್ರಿ ನಿಮ್ ನಿಮ್ ಇಷ್ಟ.
ನಡ್ರಿ ಹೋಗೋಣ, ಬಟ್ಟೆ ಎಲ್ಲ ತಗೊಂಡಾಯ್ತು, ನಡ್ರಿ ಬಿರ್ಬಿರ್ನೆ ಹೋಗೋಣ. ಬಿಸ್ಲಾಗ್ಬಿಟ್ರೆ ಮತ್ತೆ ಆ ಬಿಸ್ಲಲ್ಲಿ ನಾವು ಕೂತ್ಕೊಂಡು ಬಟ್ಟೆ ತೊಳಿಯಕ್ಕಾಗಲ್ಲ, ರೂಢಿ ಇಲ್ಲ ಏನಿಲ್ಲ. ನಡ್ರಿ ಬಿರ್ಬಿರ್ನೆ ಹೋಗೋಣ ನಡ್ರಿ. ನೇತ್ರಕಯ್ಯ, ನೀನ್ ಯಾವಾಗ ಬಂದೆ? ಬರ್ತೀಯನಕಯ್ಯ? ಬಟ್ಟೆ ತೊಳ್ಕೊಂಬರಕ್ ಹೋಗ್ತಿದ್ವಿ ಕೆರೆ ತಾವ. ಬಂದ್ರೆ ಬಾ ನೀನು ಜೊತೆಲಿ, ನಮಗೂ ಬೇಜಾರಾಗುತ್ತೆ. ಅಮ್ಮಣಿ, ಆ ಇಷ್ಟೊತ್ತರೆಗೂ ಇದ್ಬಿಟ್ಟು ಇವಾಗ ಮಂತಾವ್ ನಾನು ಹುಡ್ಕೊಂಡ್ ಬಂದಾಗ ನೀನ್ ಕೇಳ್ತಿದೀಯಮ್ಮ. ಆ ಇಲ್ಲ ಅಂದ್ರೆ ಅದನ್ನ ಬಿಟ್ಟೆ ಹೋಗ್ತಿದ್ರಿ ಅಲ್ವಾ ನೀವು? ಇಲ್ಲ ಕಣ್ ಬಾರಕೆಯ, ನಾನು ಅತ್ತೆ ಏನಂತ ಮಾತಾಡ್ಕೊಂಡಿದ್ವು ಅಂದ್ರೆ, ಅಲ್ಲೇ ನೆನೆ ಇನ್ನೇನು ನಿಮ್ಮಂತವಲೇಸ ಅಲ್ವಾ, ಅಲ್ಲಸನೆ ಹೋಗೋದು, ಕೂಗಿ ಒಂದ್ ಮಾತು ಕೇಳ್ಕೊಂಡು ಹೋಗೋಣ ಅಂತ ಹೇಳದೇನೆ ಸುಮ್ನಾಗಿದ್ದು. ಅಷ್ಟ್ರಲ್ಲಿ ನೀನೇ ಬಂದಲ್ಲ ಇನ್ನೇನು. ನಡ್ರಿ ಹೋಗ್ ಬರೋಣ. ಬರ್ತೀಯನಕಯ್ಯ? ಕಣ್ಣಡಿಯ ಸರೋಜಮ್ಮ, ನಾನು ಬರ್ತೀನಿ ನಡಿ. ಮಂತವಿನ್ನೇನು ಕೆಲ್ಸ ಗಿಲ್ಸ ಏನು ಇಲ್ಲ, ಆರಾಮಾಗೇ ಇದ್ದೀನಿ. ಕೊಳೆ ಆಗಿರೋವು ಮಾಸಿರೋ ಬಟ್ಟೆ ಇದಾವೆ ಒಂದ್ ಎರಡ್ ಮೂರು, ಹಂಗೇನೇ ಬೆಡ್ಶೀಟು ಇದಾವೆ. ನಡಿ, ಕೆರೆ ನೀರಲ್ಲಿ ಬಹಳ ಚೆನ್ನಾಗಿ ಕೊಳೆ ಹೋಗ್ತಾವ್ ನಡಿ, ನಾನು ಬರ್ತೀನಿ ಅತ್ಲಾಗೆ. ಯಾಕಜ್ಜಿ ಇನ್ನು ಕೂತ್ಕೊಂಡ್ಬಿಟ್ಟೆ? ಬಾ ಬಾ ಹೋಗೋಣ ಬಾ. ಮಾಮ ಬೇರೆ ಬೈತೈತೆ, ಸುಮ್ನಿರಿ ಅತ್ಲಾಗಿ. ನೇತ್ರಕಯ್ಯ ಬರ್ತೈತೆ, ನಾನು ಒಬ್ಳೆ ಏನು ಹೋಗಲ್ಲ, ಇಬ್ರಾಳು ಹೋಗ್ಬಿಟ್ಟು ಬಟ್ಟೆ ಎಲ್ಲ ತೊಳ್ಕೊಂಡ್ ಬರ್ತೀವಿ, ನಿನ್ ಮಂತಾವ್ಲೆ ಇರತ್ತೆ ಇತ್ಲಾಗಿ. ನೋಡ್ದೇನ ಈ ಹುಡುಗಿ ಹೆಂಗ್ ಮಾತಾಡ್ತಿದ್ದಾಳಂತ. ಇಷ್ಟೊತ್ತರೆಗೂ ಆ ವಜ್ಜನ ಹತ್ರ ಜಗಳ ಆಡಿ ಆಡಿ ಕಳ್ಸಿದೀನಿ, ಇವಾಗ ಈ ಹುಡುಗಿನೂ ಬೇಡ ಕಣತೆ ಅಂತ ಬೇರೆ ಹೇಳ್ತಿದ್ದಾಳೆ. ನಡಿಯ ಮಣಿ, ಏನು ಆಗಲ್ಲ, ಅಪರೂಪಕ್ಕೊಂದ್ ದಿವಸ ಹೋಗಿ ಕೆರೆ ತಗೋಗ್ಬಿಟ್ಟು ಬಟ್ಟೆ ತೊಳ್ಕೊಂಬಂದ್ರೆ ಏನು ಆಗಲ್ ಕಣ್ ನಡಿ. ಸರಿ ಕಣ್ ಬಾರತೆ, ನನ್ಗೇನಾಗ್ಬೇಕಾಯ್ತೆ. ಮಾಮ ಅವ್ರು ಬಂದ್ರು ಅವ್ರು ಬೈತಾರೆ, ಯಾಕೆ ಅಮ್ಮನ್ ಕರ್ಕೊಂಡು ಹೋಗಿದ್ದೆ ನೀನು, ಮಾಡಕ್ ಕೆಲ್ಸ ಇಲ್ವಾ, ಹ ಹಂಗೆ ಹಿಂಗೆ ಅಂತ ಬೈತಾರೆ, ನಿನ್ ಕಾಲ್ ನೋವು ಅಂತ ಅಯ್ಯ ಅಂದ್ರೆ ಅಂತ ನಾನು ಎದ್ರಕಂಡು ಹೇಳ್ದೆ. ಹ್ಮ್ ನಡ್ರಿ, ಇನ್ನೇನ್ ಮಾಡಕ್ಕಾಗುತ್ತೆ, ನೀವು ಆಟ ಆ ಹುಡುಗನ ಆಟನೂ ನಿಮ್ಮ ಆಟನೂ ಒಂದೇ ತರ, ನಿಮ್ಮ ನಿಮ್ಮದ್ರಲ್ಲೇ ಬಿದ್ದಾನವನು, ನೀವ್ ಹೆಂಗ್ ಆಟ ಮಾಡ್ತೀರಲ್ಲ ಹಂಗೇನೆ ಆ ಸಣ್ಣ ಸುನೀಲನು ಹಿಂಗ್ ಆಟ ಮಾಡೋದು.
ಅಮ್ಮಣ್ಣಿ ನೇತ್ರಮ್ಮ ಕೇಳಿಸ್ಕಂಡ, ನನ್ ಮೊಮ್ಮಗ ನನ್ ಬುದ್ಧಿ ಬರ್ದಂಗೆ ಇನ್ಯಾರ ಬುದ್ಧಿ ಬರ್ಬೇಕಿತ್ತಮ್ಮ? ನೀನ್ ಚೆನ್ನಾಗಿ ಹೇಳ್ತೀಯ, ನಡಿ ಇನ್ ಸಾಕು. ಓಹೋ, ಯಾಕ ಬಾಳ ಮಾತಾಡೋದ್ ಕಲ್ತ್ಬಿಟ್ಟಿಯ ಇತ್ತೀಚಿಗೆ ನೀನು? ಇಲ್ ಕಡತೆ, ನಾನ್ ಇನ್ನೇನ್ ಮಾತಾಡ್ದೆ, ಹ್ಮ್ ಎಲ್ಲಾರು ನೀ ಹೇಳ್ದಂಗ್ ನಾನು ಹೇಳದ್ನಮ್ಮ. ನಡಿ ಇವಾಗ ಬೇಜಾರ್ ಮಾಡ್ಕೋಬೇಡ, ನಡಿಯತ್ತೆ. ಬಾಯಿ ಮಾತಿಗೆ ಏನ ಅಂದೆ. ಲೇ ಅಮ್ಮಣ್ಣಿ ನೇತ್ರಮ್ಮ, ತಿರ್ಗಾ ನೀನ್ ನಿನ್ಕೊಂಡ್ಬಿಟ್ಟು ಏನ್ ಮಾಡ್ತಿದ್ಯಾ ಒಳಗೆ ಅಮ್ಮಣ್ಣಿ? ಆ ಕೊಳೆ ಆಗಿರೋ ಬಟ್ಟೆ ಎಲ್ಲ ತೊಳೆಯುವಂತ ಬಟ್ಟೆಗಳೆಲ್ಲ ತಕ್ಕೊಂಡು ಹೋಗು, ಮನೇಲಿ ಬೇರೆ ಯಾರು ಇಲ್ಲ ಅಂತೀಯ, ಬೀಗ ಹಾಕೊಂಡು ರೆಡಿ ಆಗಿರು ನಡಿ, ಇನ್ನೇ ನಾವು ಬರ್ತೀವಿ ಇನ್ನೇನು. ಹ್ಮ್ ಸರಿ ಕಣ್ ಗೌರಜ್ಜಿ, ಆಯ್ತು. ನಾನು ಹೋಗ್ಬಿಟ್ಟು ಕೊಳೆ ಆಗಿರೋ ಬಟ್ಟೆ ಎಲ್ಲ ತಕ್ಕೊಂಡು ತೊಳೆಯುವಂತ ಬಟ್ಟೆಗಳೆಲ್ಲ ತಕ್ಕೊಂಡು ಬರ್ತೀನಿ, ಬೀಗ ಹಾಕೊಂಡೆಲ್ಲ ಬರ್ತೀನಿ. ನೀವು ಮುಂದೆ ಹೋಗ್ತೀರಿ, ನನ್ಗೇನ್ ಕಾಯ್ಕೊಂಡ್ ಕೂತ್ಕೋಬೇಡ್ರಿ. ಮತ್ತೆ ಬಿಸಿಲು ಜಾಸ್ತಿ ಆದ್ರೆ ಮತ್ತೆ ಸುಮ್ನೆ ಬಟ್ಟೆ ತೊಳೆಯಕ್ಕಾಗಲ್ಲ ಏನಿಲ್ಲ, ನೀವು ಹೋಗ್ತೀರಿ, ನಾನು ಹಿಂದಿನಿಂದನೇ ಬರ್ತೀನಿ. ಹುಡುಗಿ ಎತ್ಲಾಗೋದ್ಲು ಅಂತ ಕಾರಣಮ್ಮ ಇವಾಗ ಇಷ್ಟೊತ್ತಾದ್ರೂ ಬರ್ಲೇ ಇಲ್ಲ. ಹಾ ಅಲ್ಲೇ ಅರ್ಧ ದೂರ ಬಂದೇ ಬಿಟ್ಟು ನಾವು ನೋಡಿರಿ ಹುಡುಗಿ ಬರ್ಲೇ ಇಲ್ವಲ್ಲ, ಏನ್ ಮಾಡೋಣ? ಹಾ ಬಿಟ್ಟು ಹೋದ್ರೆ ನನಗ್ ಬಿಟ್ಟು ಹೋದ್ರಲ್ಲ ಗೌರಜ್ಜಿ ಅಂತ ಬೇಜಾರ್ ಮಾಡ್ಕೊಂತಾಳೆ, ಏನ್ ಮಾಡೋಣಮ್ಮ ಹಿಂಗಾದ್ರೆ? ಹ್ಞೂ ಕಣತೆ, ಪಾಪ ನೇತ್ರ ಕೈಯ ಬಿಟ್ಟು ಹೋಗ್ಬಿಟ್ರು ನಾನು ಬೇಜಾರ್ ಮಾಡ್ಕೊಂತಾರೆ, ಯಾಕೆ ಬರ್ಲೇ ಇಲ್ಲಮ್ಮ ಎಷ್ಟೊತ್ತಾದ್ರೂ. ನಾನು ಸರೋಜಮ್ಮ ನಡಿ, ಇನ್ನೇನ್ ಮಾಡಕ್ಕಾಗುತ್ತೆ? ಆ ಹುಡುಗಿ ಯಾವಾಗ್ಲಾರ ಬರ್ಲಿ, ಆಮೇಕಿಂದ ಬಂದ್ರೆ ಬೇಕಾದ್ರೆ ಹೇಳಿದ್ರೆ ಆಗುತ್ತೆ, ನನ್ ಕೈಲಿ ನಿನ್ಕಣಕ್ಕಾಗಲ್ಲ, ನಡಿ ಅಮ್ಮಣಿ. ಏ ನೋಡನ್ ತಡೀರಿ ಅತ್ತೆ, ಪಾಪ ನೇತ್ರಕ ಹಿಂಗ್ ಬಿಟ್ಟು ಹೋಗ್ಬಿಟ್ರೆ ಪಾಪ ಮನ್ಸಲ್ಲಾದ್ರೂ ಬೇಜಾರ್ ಮಾಡ್ಕೊಂತಾರೆ. ತಡ್ರಿ ನೋಡೋಣ, ಹೋಗಿ ಆ ಕಟ್ಟೆ ಮೇಲಾದ್ರು ಕೂತ್ಕೊಳ್ರಿ ಒಂದ್ ಗಳಿಗೆ, ನೋಡೋಣ. ನೇತ್ರಕಾಯಿ ಬರೋರ್ಗು ಇನ್ನೇನ್ ಇಲ್ಲಾಸನೆ ಅಲ್ವಾ ಬರೋದು, ಇನ್ನೆಲ್ಲ ಐತೆ ದಾರಿ, ಇದೇ ದಾರಿಲೇ ಬರ್ಬೇಕಲ್ವಾ, ನೋಡನ್ ತಡ್ರಿ ಅಂತೆ ಒಂದ್ ಗಳಿಗೆ.
ಓಹ್, ಏನ್ ಗೌರಾಜಿ ಎಲ್ಲ ಹೋಗ್ತಿದ್ದೀರಂಗಿದ್ದೀರೋ ಅತ್ತೆ ಸೊಸೆ ಇಬ್ರಾಳುನು? ಏನ್ ಬಟ್ಟೆ ತೊಳ್ಕೊಂಬರಕ್ ಹೋಗ್ತಿದ್ದೀರಾ, ಕೆರೆ ತ ಹೋಗ್ತಿದ್ದೀರಾ?
ಹ್ಞೂ ಕಣ್ರಿ ಗೌಡ್ರೆ, ಇನ್ನೇನ್ ಮಾಡೋಣ, ಯಾಕ ಬೆಳಿಗ್ಗೆಯಿಂದ ಬೇರೆ ಕ ನೀರ್ ಬೇರೆ ಬಿಟ್ಟಿಲ್ಲ ಏನಿಲ್ಲ, ಅದಕ್ಕೆ ತೊಳೆಯುವಂತ ಬಟ್ಟೆಗಳಿದ್ದು ಇನ್ನೇನ್ ಮಾಡೋಣ ಹೇಳ್ರಿ. ಹೋಗ್ಬಿಟ್ಟು ಕೆರೆ ತಾವಲಾದ್ರೆ ಒಳ್ಳೆ ನೀರೈತೆ, ಚೆನ್ನಾಗೈತೆ ನೀರು, ಹೋಗ್ ತೊಳ್ಕೊಂಬರೋಣಂತ ಹೋಗ್ತಿದೀವಿ.
ಏ ಹಂಗಲ್ ಕಣ್ ಗೌರಾಜಿ, ಅಲ್ಲ ಮೋಟ್ರು ಕೆಟ್ಟೋಗಿರ್ಬೇಕು, ಏನೋ ಪ್ರಾಬ್ಲಮ್ ಆಗಿರುತ್ತೆ, ಒಂದ್ ಅರ್ಧ ಗಂಟೆ ಹೆಚ್ಚು ಕಮ್ಮಿ ಎಲ್ಲ ರೆಡಿ ಮಾಡ್ಬಿಟ್ಟು ಆ, ನೀರ್ ಬಿಡೋರಮ್ಮ, ಬಿಡ್ದಂಗೆ ನಿರ್ತಿರಲ್ವಲ್ಲ, ಏನ್ ಅಂತ ಅರ್ಜೆಂಟು ಕೆರೆ ತ ಹೋಗ್ಬಿಟ್ಟು ಬಟ್ಟೆ ತೊಳ್ಕೊಂಬರ ಅಂತ ನಿಮ್ಗೆ?
ಹಂಗೇನಿಲ್ಲ ಕಣ್ರಿ ಗೌಡ್ರೆ, ಏನಂದ್ರೆ ಕೆರೆ ನೀರಲ್ಲಿ ಬಹಳ ಚೆನ್ನಾಗಿ ಕೊಳೆ ಹೋಗುತ್ ಕಣ್ರಿ ಗೌಡ್ರೆ, ಮಾಸಿರವು ನಮ್ಗೂನು ಮಂತಾವ್ ಇನ್ನೇನು ಕ್ಯಾಮಿ ಇರಲಿಲ್ಲ ಏನಿಲ್ಲ, ಪುರುಸೊತ್ತಾಗಿ ಇದ್ವು. ನಾವು ಕೆರೆ ತಾವ್ ಹೋಗ್ಬಿಟ್ಟು ಬಟ್ಟೆ ತೊಳೆದು ಬಹಳ ದಿವಸ ಆಯ್ತಲ್ಲ, ಅದಕ್ಕೆ ಹೋಗತ್ಲಾಗಿ ತೊಳ್ಕೊಂಬರೋದಂತ ಹೋಗ್ತಿದೀವಿ.
ಸರಿ ಕಣ್ ಗೌರಾಜಿ ಆಯ್ತು, ಯಾಕೆ ನಿಂತ್ಕೊಂಡಿದ್ದೀರಲ್ಲ, ಹೋಗ್ರಿ ಇನ್ನೇನು, ಈ ಬಿಸಿಲಲ್ಲಿ ಸುಮ್ನೆ ನಿಂತ್ಕೊಂಡು ಏನ್ ಮಾಡ್ತಿದ್ರ ಇಲ್ಲಿ?
ಹೋಗ್ತಿದ್ದು ಕಣ್ರಿ ಗೌಡ್ರೆ, ಆ ಹುಡುಗಿ ನೇತ್ರಮ್ಮನೂ ಬರ್ತೀನಂತ ಹೇಳ್ಬಿಟ್ಟು ಇಷ್ಟೊತ್ತಾದ್ರೂ ಬರ್ಲಿಲ್ವಲ್ಲ, ಅದಕ್ಕೆ ಕಾಯ್ಕೊಂಡಿದೀವಿ. ಆ ಹುಡುಗಿನೂ ಬಿಟ್ಟೋದ್ರೆ ಸುಮ್ನೆ ಹಿಂದಿಂದ ಬೇಜಾರ್ ಮಾಡ್ಕೊಳ್ತಾಳಂತ ಒಬ್ಳಿಗೆ ಇನ್ನೇನ್ ಬಿಟ್ಟೋಗೋಣಂತ ಕಾಯ್ಕೊಂಡ್ ನಿಂತಿದ್ದು.
ಸರಿ ಕಣ್ ಗೌರಾಜಿ ಆಯ್ತು, ಹೋಗ್ ಬಾ ಹೋಗು. ಹ್ಮ್ ನಿನ್ ಕಾಲಾಗಲ್ಲ ಏನಿಲ್ಲ, ನಿಧಾನಕ್ಕೆ ಬೇರೆ ನಡ್ಕೊಂಡು ಹೋಗ್ತೀಯ, ಅದ್ ಯಾವಾಗ ಹೋಗ್ತೀಯೋ ಭಗವಂತಂಗೆ ಗೊತ್ತು, ಹೋಗು ನಿಧಾನಕ್ಕೆ ಹೋಗ್ಬಾ. ಹಾ ಒಂದ್ ಸ್ವಲ್ಪ ಜೋಪಾನಾಗ ಹೋಗ್ಬಾರಮ್ಮ ಸರೋಜಮ್ಮ. ಆ ಪಾಚಿ ಗೀಚಿ ಇದ್ದತ್ತು ಜಾರಿಗೀರಿ ಮತ್ತೆ ಬಟ್ಟೆ ತೊಳಿಬೇಕಾದ್ರೆ ದಡದೆ ಒಂದ್ ಸ್ವಲ್ಪ ದಡದಿಂದ ಒಂದ್ ಸ್ವಲ್ಪ ಹಿಂದೆನೇ ಕೂತ್ಕೊಂಡ್ಬಿಟ್ಟು ಬಟ್ಟೆ ತೊಳ್ಕೊಂಬರ್ರಿ. ಹಾ.
ಸರಿ ಕಣ್ರಿ ಗೌಡ್ರಿ, ಆಯ್ತು, ನೀವ್ ಹೇಳ್ದಂಗೆ ಏನೇ ಮಾಡ್ತೀವಿ ತಾಳ್ರಿ. ಆದಷ್ಟು ಬಟ್ಟೆ ಒಂದ್ ಸ್ವಲ್ಪ ಹಿಂದ್ಗಡೆನೆ ದಡದಲ್ಲೇ ಕೂತ್ಕೊಂಡ್ಬಿಟ್ಟು ಬಟ್ಟೆ ತೊಳ್ಕೊಂಡ್ ಬರ್ತೀವಿ. ಹ್ಮ್ ಸರಿ ಆಯ್ತು ತಾಳ್ರಿ. ನನ್ ಕೈಲಿ ಇನ್ ಕಾಯಕ್ಕಾಗಲ್ಲ, ನಾನ್ ನಿಧಾನಕ್ಕೆ ಹೋಗ್ತಿರ್ತೀನಿ. ನೀನ್ ಬೇಕಾದ್ರೆ ಕಾಯ್ಕೊಂಡು ಕೂತ್ಕೊಂಡು ನಿಮ್ ನೇತ್ರಕ್ಕನ್ ಕರ್ಕೊಂಬ, ನಾನು ಹೋಗ್ತಿರ್ತೀನಿ ನಿಧಾನಕ್ಕೆ. ಇತ್ಲ ಬಾ ಇಲ್ಲಿ, ಜಾಗ ಬಿಡು ನನಗೆ. ಯಾಕೆ ಅವರಜ್ಜಿ ಇನ್ನು ಇಲ್ಲೇ ನಿಂತ್ಕೊಂಡಿದ್ದೀರಾ? ಯಾಕೆ ಇನ್ನು ಹೋಗ್ಲಿಲ್ವಾ? ನಡ್ರಿ ನಡ್ರಿ, ಒತ್ತಾಯ್ತು. ಕಣೆ ಅಮ್ಮಣ್ಣಿ, ನೇತ್ರಮ್ಮ, ಇಷ್ಟೊತ್ತವರೆಗೂ ಎಲ್ಲಮ್ಮ ಹೋಗಿದ್ದೆ, ಎಷ್ಟೊತ್ತಂತ ನೀನು ಕಾಯ್ಕೊಂಡು ನಿಂತ್ಕೊಳ್ಳೋದು? ಆ ಬಿರ್ನೆ ಬಾರಮ್ಮಣಿ ಅಂತ ಹೇಳಿದೀನಿ, ಆದ್ರೂ ನೀನು ಇಷ್ಟೊಂದ್ ತಡ ಮಾಡ್ಕೊಂಡ್ ಬಂದೆ ಅಲ್ಲಮ್ಮ. ಆ ನಡಿ ಬಿರ್ಬಿರ್ನೆ ಹೋಗ ನಡಿ. ನೋಡ್ದೆ ನೀವು ಅಜ್ಜಿ ಹೆಂಗ್ ಬೈತೈತಂತ. ಅಲ್ಲ ಕಣಗವ್ರಜ್ಜಿ, ಒಂಚೂರು ತಡ ಆಗುತ್ತೆ, ನೀವು ಮುಂದ್ ಮುಂದೆ ಹೋಗ್ತೀರಿ, ನಾನು ಹಿಂದಾಸ್ ಬರ್ತೀನಂತ ಹೇಳಿದೀನಿ. ಆದ್ರೂ ನೋಡು, ನೀನೇ ಕಾಯ್ಕೊಂಡಿದ್ದು ನನಗೆ ಬೈತಿರೋದು. ಅಮ್ಮಣ್ಣಿ, ನಾನು ಹೇಳ್ದೆ ನಿಮ್ ನೇತ್ರಕಯ್ಯ ಹಿಂದಿಂದ ಬರ್ತಾಳೆ ನಡಿ ಅಮ್ಮಣಿ ಅಂತ ಹೇಳಿದ್ರು ತಡಿಯತೆ, ನೇತ್ರಕ ಹಿಂಗೆ ಒಬ್ಳಿಗೆ ನೀನು ಇನ್ನೇನ್ ಬಿಟ್ಟು ಹೋಗೋಣ ತಡಿ ಅಂತ ಹೇಳಿ ಆ ಸರೋಜಮ್ಮನೆ ಕಾಯ್ಕೊಂಡಿದ್ಲು ಕಣಮ್ಮ. ತಪ್ಪಾಯ್ತು, ನಾವು ಹೋಗ್ತೀವಿ ಬಾ ಇನ್ನೇನು ಹಿಂದ್ಲಿಂದಾನೆ. ಬಾಯಿ ಬೇಡ್ಕೊಂಡು ಸುಮ್ನಿರ್ ಗೌರಜ್ಜಿ, ಬಟ್ಟೆ ಗಿಟ್ಟೆ ಎಲ್ಲ ತಕೊಂಡ್ ಬರೋ ಅಷ್ಟೊತ್ತಿಗೆ ಒಂದ್ ಸ್ವಲ್ಪ ಹುಡ್ಕೊಂಡು ತಗೊಂಡ್ ಬರೋ ಅಷ್ಟೊತ್ತಿಗೆ ಲೇಟ್ ಆಯ್ತಮ್ಮ. ನಡಿ ಇವಾಗ ಆಯ್ತು. ಅಮ್ಮಣ್ಣಿ, ಎಷ್ಟ್ ಚೆನ್ನಾಗಿ ತುಂಬೈತೆ ನಮ್ಮೂರ್ ಕೆರೆ. ಅಬ್ಬಾ ಅಬ್ಬಾ ನೋಡಕ್ಕೆ ಎರಡ್ ಕಣ್ ಸಾಲ್ದು ಕಣಮ್ಮ. ಹಾ ನಾನು ಕೆರೆ ಬಂದ್ ನೋಡಿ ಬಹಳ ದಿವಸ ಆಗಿತ್ತು ಕಣಮ್ಮ. ಅಲ್ಲೇ ವರ್ಷದ ಹತ್ರ ಆಗಿತ್ತ ಏನ. ಈ ಕಾಳ ಕಾಲ್ ನೋವಿಂದ ಈ ಕಡೆ ಹೊಲತ್ತಾಳು ಜಾಸ್ತಿ ಓಡಾಡಕ್ಕಾಗಲ್ಲ ಏನಿಲ್ಲ. ಇನ್ನೇನು ಕೆರೆ ತಾವ್ ಇನ್ನೇಲ್ ಬರೋನ್ ಹೇಳು. ನೋಡ್ರಿ ಎಷ್ಟ್ ಚೆನ್ನಾಗೈತೆ ಅಂತ. ಹಾ ಪರವಾಗಿಲ್ಲ, ಈ ಸಲ ಬೇಸಿಗೆ ಆದ್ರೂನು ಇನ್ನು ಬೇಸಿಗೆ ಬಂದ್ರುನು ನೀರ್ ಕಡಿಮೆ ಆಗಿಲ್ಲಮ್ಮ, ಪರವಾಗಿಲ್ಲ. ಗೌರಜ್ಜಿ, ಈ ಸಲ ಕೆರೆ ತುಂಬಿ ಕೋಡಿ ಬಿದ್ದಿತ್ತು ನೋಡು, ಹಂಗಾಗಿ ನೀರೇನ್ ಖಾಲಿ ಆಗಿಲ್ಲ ಕಣಜ್ಜಿ. ಈ ಸಲ ಬೇಸಿಗೆಲ್ಲೂ ಇರುತ್ತೆ ಅನ್ಕೊಂಡಿದೀನಿ, ಇನ್ನು ಮಳೆಗಾಲ ಬರೋವರೆಗೂ ಇರುತ್ತೆ, ನೀರೇನ್ ಖಾಲಿ ಆಗಲ್ಲ ನಮ್ಮೂರ್ ಕೆರೆಯಲ್ಲಿ ಈ ವರ್ಷ. ಕಣಮ್ಮ ನೇತ್ರಮ್ಮ, ಮೀನ್ ಇದಾವೇನಮ್ಮ? ಮೀನ್ ಇದಾವೋ ಇಲ್ವೋ ಅಮ್ಮ? ಯಾರು ಹರಾಜ್ ಕುಕ್ಕೊಂಡು ಮೀನ್ ಬಿಟ್ಟಿರ್ಬೇಕು. ಹ್ಞೂ ಕಣ್ ಗೌರಜ್ಜಿ, ಮೀನ್ ಇಲ್ಲ ಅಂತ ಹೇಳ್ತಿದ್ಯಲ್ಲ ನೀನು, ಏನ್ ಒಸಿ ಮೀನ್ ಇದಾವ ಅನ್ಕೊಂಡಿದ್ಯಾ ನೀನು? ಅಯ್ಯೋ ಅಯ್ಯೋ ಅಯ್ಯೋ, ನಮ್ಮೂರು ಇವನು ಜಯಣ್ಣ ಇದ್ದ ನೋಡು, ಅವನು ಹರಾಜ್ ಕುಕ್ಕೊಂಡಿರೋದು ಕೋಳಿ ಅಂಗಡಿ ಜಯಣ್ಣ. ವಾರ ವಾರ ಹಿಡ್ದು ಮಾರ್ತಾರೆ, ನಿನಗ್ ಗೊತ್ತಿಲ್ಲ ಅನ್ನು. ಆ ನಾನಿವೆಲ್ಲ ಏನು ಕಮ್ಮ ವಿಚಾರ ಕೇಳಕ್ ಹೋಗೋಣ, ನನ್ಗೇನು ವಿಚಾರ ಗೊತ್ತಿಲ್ಲ ಇದ್ರ ಬಗ್ಗೆ ಎಲ್ಲ. ಆ ಮೀನ್ ಇದಾವೋ ಇಲ್ವೋ ಅಂತಾನೆ ಗೊತ್ತಿಲ್ಲ ಅಂತದ್ರಲ್ಲಿ ಯಾರು ಕೆರೆ ಮಾಡ್ಕೊಂಡಿದಾರಂತ ನನ್ಗೆ ನಮ್ಮನಿಗೆ ಗೊತ್ತು. ಬಹಳ ಚೆನ್ನಾಗಿರ್ತಾವ ಕಣಜ್ಜಿ ಮೀನು, ನಮ್ಮೂರ್ ಕೆರೆ ಮೀನುಗಳು ಮಾತ್ರ ಬಹಳ ರುಚಿಯಾಗಿರ್ತಾವ ಕಣಜ್ಜಿ. ಜಾಸ್ತಿ ಜಿಲೇಬಿ ಮೀನೇ ಅಂತ ಇರೋದು. ಜಿಲೇಬಿ ಮೀನು, ಕಟ್ಲಾ ಮೀನು, ರಘು ಮೀನು, ಮತ್ತೆ ಇನ್ಯಾವ್ದೋ ಕಾಮನ್ ಕಾರ್ಕ್ ಅಂತ ಹೇಳಂಗಿತ್ತು, ಎಲ್ಲಾ ತರದ ಮೀನ್ ಬಿಟ್ಟಾರಂತೆ. ಜಿಲೇಬಿ ಮೀನಂತೂ ಸಕ್ಕ ಸಿಗ್ತಾವಂತೆ ಕಣಜ್ಜಿ, ಅರ್ಧ ಅರ್ಧ ಮುಕ್ಕಾಲ್ ಕೆಜಿ ಹತ್ತತ್ರ ಸಿಗ್ತಾವಂತೆ ಜಿಲೇಬಿ ಮೀನೇನೆ. ಈ ಸಲ ಜಯಣ್ಣಂಗೆ ಮಾತ್ರ ಒಳ್ಳೆ ಲಾಭ ಆಯ್ತೈತೆ ಬಿಡಮ್ಮ. ಏನೇ ಅಮ್ಮಣಿ, ನಮ್ ಕೋಳಿ ಅಂಗಡಿ ಜಯಣ್ಣ ಏನೇ ಅಮ್ಮಣಿ ಹರಾಜ್ ಕೂಕೊಂಡಿರೋದು ನೋಡ್ದ, ನನಗ್ ಗೊತ್ತೇ ಇಲ್ಲೋ. ಆ ನನಗ್ ಗೊತ್ತಾಗಿದ್ರೆ ಅಲ್ಲೇ ನಾನೇ ನಿನಗೆ ಬಂದು ಅವನ್ ತವ ಮೀನ್ ತಗೊಂಬಂದ್ ಕೊಟ್ಟೋಗ್ಲ ಪಾಪ ಮಂತವ ಒಂದ್ ಮೂರ್ನಾಲ್ಕು ಕೆಜಿ ಅಂತ ಹೇಳ್ತಿದ್ದೆ. ನಾವ ಈ ವಾರ ನಮ್ಮ ಅಜ್ಜಿಂಗೆ ಹೇಳ್ತೀನಿ, ಹೋಗಿ ಒಂದ್ ನಾಲ್ಕೈದು ಕೆಜಿ ಮೀನ್ ಇಟ್ಕ, ಅವನು ನಮ್ ಜಯಣ್ಣ ಮೀನ್ ಹಿಡಿತಾನಂತೆ, ಹೋಗಿ ಇಸ್ಕೊಂಬಾರಜ ಅಂತ ಹೇಳ್ತೀನಿ ತಡಿ. ನನ್ಗೂನು ನಮ್ಮೂರ್ ಕೆರೆ ಮೀನ್ ತಿಂದು ಬಲು ದಿವಸ ಆಗ್ಬಿಟ್ಟೈತೆ, ಬಲು ರುಚಿಯಾಗಿರುತ್ತೆ ಕಣಮ್ಮ. ಜಿಲೇಬಿ ಮೀನ್ ತಗೊಂಬ ಅಂತ ಹೇಳ್ತೀನಿ ತಡಿ. ಜಿಲೇಬಿ ಮೀನು ಒಂದ್ ಮೂರ್ ನಾಲ್ಕು ಕೆಜಿ, ಕಟ್ಲ ಮೀನೆಲ್ಲ ಹೇಳ್ತೀನಿ ತಗೊಂಬರ್ಲಿ. ಇಲ್ಲಿ ನೀವು ತಲೆ ಮೇಲೆ ಇಟ್ಕೊಂಡಿರೋ ಬಟ್ಟೆನ ಇಳಿಸ್ರಮ್ಮ, ಬಟ್ಟೆ ಇಳಿಸಿ ಬಿರ್ಬಿರ್ನೆ ತೊಳಿ ನಡ್ರಮ್ಮ. ಬಟ್ಟೆ ಬಿಸ್ಲಾದ್ರೆ ಮತ್ತೆ ಹಿಂಸೆ ಆಗುತ್ತೆ ನೋಡ್ರಿ ಬಟ್ಟೆ ತೊಳೆಯಕ್ ನಿಮ್ಗೆ.
ಓ ನೋಡ್ದೇನಪ್ಪ ನಾನು ಎಂತ ಕೆಲಸ ಮಾಡ್ಕೊಂಡೆ. ಅಯ್ಯ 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 ಹೋಗತ್ತಾಗಿ. ಹಾ ಅರ್ಜೆಂಟ್ ಅಲ್ಲಿ ಸಾಬೂನ್ ತಗೊಂಬರದೆ ಮರ್ತೋಗ್ಬಿಟ್ಟಿದ್ದೀನಲ್ಲ, ಇವಾಗ ತಿರ್ಗಾ ಮಂತ ಹೋಗ್ಬಿಟ್ಟು ಯಾವಾಗ ತಗೊಂಬರೋಣ? ಹಾ ಇದು ಒಳ್ಳೆ ರಂಕ್ಲಾಗೋಯ್ತಲ್ಲ ಇವಾಗ. ಈ ಅಜ್ಜಿ ಅರ್ಜೆಂಟ್ ಮಾಡೋದಕ್ಕೂ ನಾನೆಲ್ಲ ಮರ್ತು ಬಂದಿದ್ದಕ್ಕೂ ಸರಿಯಾಗ್ಬಿಡ್ತು ಹೋಗು. ಏನ್ ಮಾಡೋಣ ಇವಾಗ? ಯಾಕೆ ಅಮ್ಮಣ್ಣಿ, ಯಾಕೆ ಏನಾಯ್ತೆ? ಆ ಒಬ್ಳೊಬ್ಳೆ ನೀನೇನೋ ಬೈಕಡ್ತಿದೀಯೋ? ಯಾರಿಗ್ ಬೈತಿರೋದು? ಹೋಗ ಗೌರಜ್ಜಿ ಅತ್ಲಾಗೆ ಒಳ್ಳೆ ತಲೆನೋವಾಗೋಯ್ತು. ನೀನ್ ಅರ್ಜೆಂಟ್ ಮಾಡಿದ್ದಕ್ಕೂ ಅದಕ್ಕೂ ನಾನು ಬಟ್ಟೆ ಎಲ್ಲ ತಗೊಂಬಂದೆ, ಬಟ್ಟೆ ತೊಳೆಯಕ್ಕೆ ಸಾಬೂನೆ ಮರ್ತು ಬಂದ್ಬಿಟ್ಟಲ್ಲ ಗೌರಜ್ಜಿ, ಏನ್ ಮಾಡೋದು ಇವಾಗ? ತಿರ್ಗಾ ಮಂತ ಹೋಗ್ಬಿಟ್ಟು ಯಾವಾಗ ತಗೊಂಬರನಿ ಹೇಳು ನೀನೆ. ಸಾಬೂನ್ ಮರ್ತು ಬಂದೆ ಅಲ್ಲ ಕಣಮ್ಮ. ಆಹಾ, ಬಟ್ಟೆ ತೊಳೆಯಕ್ಕೆ ಬಟ್ಟೆ ಎಲ್ಲ ತಗೊಂಬಂದಿದ್ಯಂತೆ ನೀನು. ಆ ಸಾಬೂನ್ ಮರ್ತು ಬಂದಿರಿ ಅಲ್ಲ ನೀನ್ ಅಂತವಳಿರ್ಬೇಕು ನೋಡು. ಆ ನಿನ್ ಗಮನ ಎಲ್ಲಿತ್ತಯ್ಯಾನ? ಇವಾಗ ಇನ್ನೇನ್ ಮಾಡಕ್ಕಾಗುತ್ತೆ? ಆ ನಮ್ಮ ಹುಡುಗಿ ತಗೊಂಬರಿದು ಹೊಸ ತಗೊಂಬಂದಿರೋದು ಹೊಸ ಸಾಬೂನ್ ಐತೆ, ಇದನ್ನ ನೀನು ಅರ್ಧ ಮಾಡ್ಕೊಂಡು ಇನ್ನೇನ್ ತೊಳ್ಕೊಂಡ್ ನಡಿಯ ನಡಿ, ಇನ್ನೇನಾಗುತ್ತೆ? ಇವಾಗೇನೋ ತೊಳಿಬೋದು ಕಣ್ ಗೌರಜ್ಜಿ. ಆ ಇಬ್ರಾಳುನು ತೊಳೆಯಷ್ಟೊತ್ತಿಗೆ ಸಾಬೂನ್ ಖಾಲಿ ಆಗ್ಬಿಡುತ್ತೆ. ಅವಾಗ ಏನ್ ಮಾಡೋಣ? ಇನ್ನೊಂದ್ ಬೇಕೇ ಬೇಕು, ಸುಮ್ನಿರು ನೀನು, ಸಾಲ್ಟೇಜ್ ಆಗ್ಬಿಡುತ್ತಿಲ್ಲ ಅಂದ್ರೆ ಎತ್ಲಾಗೂ ಇಲ್ದಂಗ ಆಗುತ್ತೆ ಕಣ್ ಗೌರಜ್ಜಿ. ನಿಮ್ಗೂ ಆಗ್ದಲೆ ನಮ್ಗೂ ಆಗ್ದಲೆ ಸುಮ್ನೆ ಕೂತ್ಕೊಬೇಕಾಗುತ್ತೆ. ಸುಮ್ನಿರು, ನಾನ್ ಮಂತ ಹೋಗ್ಬಿಟ್ಟು ನಾನೇ ತಗೊಂಬರ್ತೀನಿ, ಇನ್ನೇನ್ ಮಾಡೋಣ? ಅದೇ ಅದೇ ನಿನ್ಗೆ ಎಲ್ಲೆಲ್ಲ ಅಂತ ಹುಡ್ಕೋದು ನಾನು. ಆ ನನಗ್ ಬಿಟ್ಟ ಕೆರೆ ತಾವ್ ಬಂದಿದೀಯಾ? ನನಗೂ ಕರ್ಕೊಂಡು ಹೋಗಿದ್ರೆ ನಾನು ಬರ್ ಅದೇ ಅದೇ ನನಗ್ ಬಿಟ್ಟೆ ಬಂದಿಯಲ್ಲ ಅಜ್ಜಿ ಕೆರೆ ತಾವ ನೀನು. ಇಂಥ ಕೆಲಸ ಮಾಡೋದಕ್ ನೀನೇ ಬೇಕಾ? ನನ್ಗೂ ಕರ್ಕೊಂಡ್ ಬಂದಿದ್ರೆ ನಾನು ಬರ್ತಿರಲ್ವಾ ಜೊತೆಗೆ? ಆ ಅಪ್ಪ ನೀನ್ ಯಾಕ್ಲ ಬರಕ್ ಹೋದೆ ಇಲ್ಲಿ? ಮಾಡಕ್ ಕ್ಯಾಮೆ ಇಲ್ವೇನೋ ನಿನ್ಗೆ? ಆ ಯಾರ ನಿನ್ಗೆ ಹೇಳಿದ್ದು ನಾನು ಕೆರೆ ತಾವ್ ಬಂದಿದ್ದೀನಂತ? ಆ ಮತ್ತೆ ನನಗೆ ತಾತ ಹೇಳ್ತು ಕಣಜ್ಜಿ, ನಾನ್ ಮಂತ ಆಟಾಡ್ತಿದ್ನ, ದುಡ್ಡು ಕೇಳಿದೆ ತಾತಂಗೆ. ಅವಾಗ ತಾತ ಇದ್ದಿದ್ದು, ನಂತ ದುಡ್ಡಿಲ್ಲ ಕಣ್ಲ ಪಾಪ, ಹೋಗು ನಿಮ್ಮ ಅಜ್ಜಿ ಕೆರೆ ತಾವ್ ಹೋಗೈತೆ, ನಿಮ್ಮ ಅಜ್ಜಿ ಜೊತೆ ಹೋಗು ಹೋಗು ಬಟ್ಟೆ ತೊಳೆಯಕ್ ಹೋಗೈತೆ ಅಂತ ಹೇಳ್ತು. ಅದಕ್ಕೆ ನೀನ್ ಕೆರೆ ತಾವ್ ಹೋಗಿದ್ಯಲ್ಲ, ನನ್ಗೂನು ಕೆರೆ ತವ ಆಟ ಆಡೋದಂದ್ರೆ ಸಖತ್ ಇಷ್ಟ ಕಣಜ್ಜಿ, ಅದಕ್ ಬಂದೆ. ಕೆರೆ ತಾವ ಆಟ ಆಡಕ್ಕೆ ಏನಿಲ್ಲ ನೋಡು, ಎಡೆಮಟ್ಟೆ ತಗೊಂಡ್ಬಿಟ್ಟು ಎರಡ್ ಬಿಟ್ ಕಳಿಸ್ಬಿಡ್ತೀನಿ. ಆಹಾ, ಕೆರೆ ತಾವ ಆಟ ಆಡ್ತಾನಂತೆ ಇವನು. ಹಾ ನೋಡಲ್ಲಿ ನೀರ್ ಏ ಪಾಟಿಗೆ ತುಂಬೈತ್ ನೋಡಲ್ಲಿ, ತುಂಬಿ ತೇಪಾಡ್ತೈತೆ ಅಂತದ್ರಲ್ಲಿ ಇವನು ಆಟ ಆಡಕ್ ಬಂದಾನಂತೆ. ನಿನ್ ಕಳ ಸುಮ್ನೆ. ಹ್ಮ್ ಸರಿ ಕಣ, ಆಯ್ತು ಬಿಡೋಜಿ, ಅದ್ಯಾಕೆ ಹಿಂಗ್ ಬೈತೀಯೋ? ಹ್ಮ್ ಈ ಅಜ್ಜಿ ನೋಡಿ ಹೆಂಗ್ ಬೈಯತ್ತಂತ. ಹ್ಮ್ ನಾನು ಏನೋ ಖುಷಿಗ್ ಬಂದ್ರೆ ಈ ಅಜ್ಜಿ ನೋಡಿ ಹೆಂಗ್ ಬೈತೈತೆ. ಅಯ್ಯ ಸಾಕು ಕಂಡವ್ರೆ, ಮಂತಾವ್ ಕುತ್ಕೊಂಡು ಓದ್ಕೊಳೋದ ಬರ್ಕೊಳೋದ ಏನಾರ ಮಾಡ್ಕೊಳದಲೆ ಕೆರೆ ತಾವ್ ಹುಡ್ಕೊಂಬೇರೆ ಬಂದ ನೀ ಬಿಸ್ಲಲ್ ಬೇರೆ. ಓಹೋ, ಇವ್ನಿಗೆ ಯಾರ್ ಕರೆದ್ರ ಏನೋ ಇಲ್ಲಿ. ಪಾಪ ಸುನಿಲ ಒಬ್ನೇ ಬಂದೇನಾ? ಚಂದು ಬರ್ಲಿಲ್ವೇನಾ? ಅತ್ತೆ ಅತ್ತೆ ಏನ್ ಗೊತ್ತೇನತೆ, ನಾನು ಚಂದು ಇಬ್ರಾಳುನು ಜೊತೆಗೆ ಬಂದ್ವಾ, ಚಂದು ಬರ್ಲಿಲ್ ಕಣತೆ, ಅಲ್ಲೇ ಹಿಂದ್ಗಡೆ ಬಚಿಕೊಂಡ್ಬಿಟ್ಟಾನೆ. ಯಾಕ್ ಗೊತ್ತೇನತೆ, ಬಾರಲ್ಲ ಸೋ ಚಂದು ಹೋಗಣ ಏನು ಮಾಡಲ್ಲ ಅಂತ ಹೇಳಿರೆ ಹೋಗಲ್ಲಲ್ಲೋ ನಮ್ಮ ಅಮ್ಮಯ್ಯ ಬೈಯುತ್ತೆ, ಮತ್ತು ಹೊಡೆದ್ಗಿಡಿದ್ರೆ ಏನ್ ಮಾಡೋಣ? ನೀನ್ ಬೇಕಾದ್ರೆ ನೀನ್ ಒದೆತೀನಿ ಹೋಗು, ಮುಂಚೆ ದಿನ ಹೋಗ್ಬಿಟ್ಟು ನಿನಗ್ ಬೇಕಾದ್ರೆ ಏನು ಅಂದಿಲ್ಲ ಅಂದ್ರೆ ನಾನು ಹಿಂದ್ಗಡೆಯಿಂದ ಬರ್ತೀನಿ ಅಂತ ಹೇಳ್ದ. ಅದಕ್ಕೆ ಅಲ್ಲೇ ನೆನೆ ಕುಂತಾನೆ. ತಡಿ ಕೂ ಕರಿತೀರಿ, ಚಂದು ಬಾರ ಬಾರಲೋ, ಅಮ್ಮಯ್ಯ ಬೈತಿಲ್ಲ ಬಾರ, ನಮ್ಮಮ್ಮಯ್ಯನು ಬೈಲಿಲ್ಲ, ಯಾರು ಬೈತಿಲ್ಲ, ಬಾ ಬಾ ನೇತ್ರತನೆ ಕೂ ಕರಿತೈತ್ ಬಾಯಿಲಿ.
ಎಲ್ಲ ಎಲ್ಲ ಲೇ, ನೀವ್ ಎಂಥ ನನ್ನ ಮಕ್ಕಳಂದ್ರೆ ನೀವು ದೊಡ್ಡವ್ರು ಆಗ್ತಾ ಆಗ್ತಾ ಬಲು ಬುದ್ಧಿ ಕಲ್ತ್ ಬಿಟ್ಟಿರ ಕಣ್ರಲ್ಲ ನೀವು. ಆ ನನಗೆ ಯಾಮಾರ್ಸಕ್ ನೋಡ್ತಿರಲ್ಲ ನೀವು. ಆ ಬರ್ಲಿ ತಡಿಯ ನನ್ನ ಮಗ ಅವನು. ಅತ್ತೆ ಪ್ಲೀಸ್ ಕಣತೆ, ನನ್ ಗೆಳೆಯ ಅವನು, ನನ್ನ ಮುಂದೆ ಬೈಬೇಡ, ನನಗೆ ಬೇಜಾರಾಗುತ್ತೆ. ನನಗೇನಾದ್ರೂ ಬೈಕ ನನ್ನ ಫ್ರೆಂಡಿಗೆ ಬೈದ್ರೆ ನನಗ್ ಸಖತ್ ಬೇಜಾರಾಗುತ್ತೆ ಕಣತೆ, ಬೈಯಕ್ ಹೋಗ್ಬೇಡ ನಮ್ ಚಂದುಗೆ. ಅಬ್ಬಬ್ಬಬ್ಬಬ್ಬಬ್ಬ, ಅವ್ನ್ ಗೆಳೆಯ ಅಂತೆ, ಅದಕ್ ನಾನು ಬೈಬಾರ್ದಂತೆ. ಅಬ್ಬಾ ಇಬ್ರಾಳು ಇದೀರಲ್ಲ ನೀವು, ಸೀಮೆ ಕೆಡಿಸ್ತವ್ರ ಕಣ್ರಲ್ಲ ನೀವು. ಆ ಸುಮ್ನಿರತೆ, ಹಂಗೆಲ್ಲ ಮಾತಾಡ್ಬೇಡ ನೀನು. ಆ ನೀವು ಹಿಂಗ್ ಬೈತೀರ, ಯಾರು ಕೇಳಿಸ್ಕೊಂಡ್ಬಿಟ್ಟು ಹಂಗೆ ಮಾತಾಡ್ತಾರೆ. ಸುಮ್ನಿರಿ, ಹಿಂಗೆಲ್ಲ ಬೈಬಾರ್ದು ನೀವು. ಓ ಬೈತಿಲ್ಲ ಕಣ, ಬಾರಲ್ಲ, ನೇತ್ರತ್ತೆ ಕರಿತೈತ್ ನೋಡು. ಏಯ್ ಕೆರೆ ತಾವ ಯಾರಿಗ್ ಕೇಳ ಬಂದೆ ನೀನು? ಮಂತವ ಆಟ ಆಡ್ಕೊಂಡು ಅಲ್ಲೇ ಇರ್ಲ ಮಂತವ ಅಂತ ಹೇಳಿರೆ ಕೆರೆ ತಾವ ಯಾಕ ಬಂದೆ? ಯಾರಿಗ್ ಕೇಳ ಬಂದೆ ನೀನು? ನಾನು ಹೇಳ್ದೆ ಈ ನನ್ನ ಮಗನ್ನ ಕೂಗ್ ಕರೆದ್ಬಿಟ್ಟು ನೋಡು ನಮ್ಮ ಅಮ್ಮಯ್ಯ ಹೆಂಗ್ ಬೈತೈತೆ, ಬೈಯಲ್ಲ ಕಣ್ ಬಾರಲ್ಲ ಅಂತ ಕರಿಯೋದೇನೋ ಕರೆಸ್ಬಿಟ್ಟು ನೋಡಿ ಹೆಂಗ್ ಬೈತೈತೆ ಇವಾಗ. ಹ್ಮ್ ಈ ನನ್ನ ಮಗ ಇಂಥದ್ದೇನ ಮಾಡೋದು ಬರೀ. ಮಾವು ಮತ್ತೆ ಏನ್ ಗೊತ್ತೇನಮ್ಮ, ಸುನೀಲ ಬರ್ತಿದ್ನ ಕೆರೆ ತವ, ನೀವೆಲ್ಲ ಇದೀರಂತ ಹೇಳಿರುವ, ಅದಕ್ಕೆ ನಾನು ಬಂದೆ ಕಣಮ್ಮ. ಹ್ಮ್ ಪ್ಲೀಸ್ ಕಣಮ್ಮ, ಬೈಯಕ್ ಹೋಗ್ಬೇಡ, ಸುಮ್ನಿರು. ಹ್ಮ್ ಇನ್ನೊಂದ್ ದಿವಸ ಬರಲ್ಲ ನಾನೇನು. ಹ್ಮ್ ಇವಾಗೇನ್ ವಾಪಸ್ ಹೋಗ್ಬೇಕೇನು, ಹೋಗ್ತೀನಿ ಬಿಡು. ಬರದ್ ಬಂದಿದ್ದೀರಾ, ಒಳ್ಳೆ ಟೈಮಿಗೆ ಬಂದಿದ್ದೀರಾ, ತಡ್ರಿ ಮಾಡ್ತೀನಿ. ಹೋಗ್ಬಿಟ್ಟು ಆ ಗಿರೀಶಣ್ಣರ ಅಂಗಡಿಲಿ ಹೋಗ್ಬಿಟ್ಟು ಸಾಬೂನ್ ಇಸ್ಕೊಂಬ ಹೋಗಿಲಿ. ಆ ನಾನು ಹೇಳ್ದೆ ಅಂತ ಹೇಳಿ ಇಸ್ಕೊಂಬ, ದುಡ್ಡು ಬೇಕಾದ್ರೆ ಅಮ್ಮಕ್ಕಿಂತ ಕೊಟ್ರೆ ಆಗುತ್ತೆ. ಹೋಗ ಮತ್ ತಿರ್ಗಾ ಹೋಗಿ ಯಾವನ್ ಬರ್ತಾನೆ? ಹ್ಮ್ ನೀ ಅಮ್ಮಂದು ಒಳ್ಳೆ ಹೇಳಿದ್ ಮಾತ್ ಇಬ್ರು ಕೇಳ್ತಿರೋ ಏನ್ ತಿಕ್ಕದ ಮೇಲೆ ಎರಡು ಬಿಡೋಣ ಇಬ್ರಾಳ್ಗುನು. ಓಹೋ, ಯಾಕ ತಿರುಗ್ಸ್ ಬೇರೆ ಮಾತಾಡೋದ್ ಕಲ್ತ ನೀವನು. ಸರಿ ಸರಿ ಆಯ್ತು ಬಿಡು, ಹೋಗಿ ಇಸ್ಕೊಂಡ್ ಬರ್ತೀವಿ. ಹಂಗೇನೆ ನಾನು ಸುನಿಲ ಇಬ್ರಾಳುನು ಐದೈದು ರೂಪಾಯಿ ಚಿಪ್ಸ್ ಇಸ್ಕೊಂಡ್ ಬರ್ತೀವಿ. ಸರಿ ಸರಿ ಆಯ್ತು ಹೋಗ್ರಿ, ಇಸ್ಕೊಂಡ್ ತಿನ್ಕೊಂಡು ರಪ್ಪನ್ ಹೋಗಿ ರಪ್ಪನ್ ಬರ್ರಿ. ಹಲೋ ಸುನಿಲ ಬಾರಲ್ಲ, ಹಿಂಗ್ ಹೋಗಿ ಹಿಂಗ್ ಬರಂಬಾ ಬೇಗ. ಹ್ಮ್ ಹೋಗಿ ಸಾಬೂನ್ ಇಸ್ಕೊಂಡ್ ಬರ್ಬೇಕಂತೆ. ಹಂಗೇನೇ ಇಬ್ರಾಳುನು ಕುರ್ಕುರೆ ತಗೊಂಡ್ ಬರಂಬಾ, ತಿಂತ ಆ ಕಡೆಯಿಂದ ಬರೋಣ. ನೋಡಿದ್ರೇಂದ್ರಪ್ಪ, ಈ ಕತೆ ಇಷ್ಟ ಆಯ್ತ್ರ ನಿಮ್ಗೆ? ಇಂಥ ಕತೆಗಳೆಲ್ಲ ಇಷ್ಟ ಆದ್ರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಲೈಕ್ ಮಾಡ್ರಿ, ಶೇರ್ ಮಾಡ್ರಿ. ಹಂಗೇನೇನೆ ನಿಮ್ಮ ಅಭಿಪ್ರಾಯಗಳನ್ನ ಕಮೆಂಟ್ ಬಾಕ್ಸ್ ಮೂಲಕ ಅಂತೂ ತಿಳಿಸೋದಂತೂ ಮರಿಬೇಡ್ರಿ ಕಣ್ರಪ್ಪ. ಹಂಗೆ ಯಾರ್ಯಾರು ನಮ್ಮ ಚಾನಲ್ನ ವೀಡಿಯೋಸ್ಗಳನ್ನ ನೋಡ್ಬಿಟ್ಟು ಸಪೋರ್ಟ್ ಮಾಡ್ತಿದ್ದೀರೋ ಎಲ್ಲರಿಗೂ ಕೂಡ ಈ ಗೌರಜ್ಜಿ ಪರವಾಗಿ, ನಮ್ಮ ಚಾನಲ್ನ ಪರವಾಗಿ ತುಂಬ ಹೃದಯದ ಧನ್ಯವಾದಗಳು ಕಣ್ರಪ್ಪ.